ಸೂರ್ಯನ ಅಧ್ಯಯನಕ್ಕೆ ಮತ್ತೊಂದು ಮಿಷನ್. ಯುರೋಪ್‌ಗೆ ಭಾರತದ ಇಸ್ರೋ ಸಾಥ್. ಯುರೋಪ್ ಬಾಹ್ಯಾಕಾಶ ಸಂಸ್ಥೆಯ ಮಹತ್ತರವಾದ ಮಿಷನ್ ಉಡಾವಣೆ ಮಾಡೋಕೆ ಭಾರತದ ಇಸ್ರೋ ಸಜ್ಜಾಗಿದೆ. ಸೂರ್ಯನ ಅಧ್ಯಯನಕ್ಕಾಗಿ Proba-3 ಹೆಸರಿನ ಗಗನನೌಕೆಯನ್ನ ಹಾರಿಬಿಡಲಾಗ್ತಿದೆ. ಇದೇ ಡಿಸೆಂಬರ್ 4ರಂದು ಶ್ರೀಹರಿಕೋಟಾದಿಂದ ಉಡಾವಣೆ ನಿಗದಿಯಾಗಿದೆ. ಸೂರ್ಯನ ವಾತಾವರಣದ ಅತ್ಯಧಿಕ ಉಷ್ಣಾಂಶವನ್ನು ಹೊಂದಿರುವ ಕೊರೋನಾ ಪದರದ ಬಗ್ಗೆ ಅಧ್ಯಯನ ನಡೆಸುವುದೇ ಮಿಷನ್ನ ಗುರಿಯಾಗಿದೆ. ಈ ಮಿಷನ್ನಲ್ಲಿ ಮತ್ತೊಂದು ವಿಶೇಷ ಅಂದರೆ ಪ್ರಿಸಿಷನ್ ಫಾರ್ಮೇಷನ್ ಫ್ಲೈಯಿಂಗ್. ರಾಕೆಟ್ನಿಂದ ಬೇರ್ಪಟ್ಟು ಎರಡು ಉಪಗ್ರಹಗಳು ಬಾಹ್ಯಾಕಾಶದಲ್ಲಿ ತೇಲುತ್ತಾ ಹೋಗಲಿವೆ. ಅವು ಒಂದರ ಹಿಂದೆ ಒಂದರಂತೆ ನಿಗದಿತ ಕಕ್ಷೆಯಲ್ಲಿ ಸುತ್ತಲಿವೆ. ಪರಸ್ಪರ ನಿಗದಿತವಾದ ಅಂತರ ಹಾಗೂ ವೇಗವನ್ನು ಆ ಉಪಗ್ರಹಗಳು ಕಾಯ್ದುಕೊಳ್ಳಲಿವೆ. ಹೀಗೆ ಒಂದೇ ಮಿಷನ್ಗಾಗಿ ಎರಡು ಉಪಗ್ರಹಗಳನ್ನ ಒಂದರ ಹಿಂದೆ ಒಂದು ಸಾಗುವಂತೆ ಮಾಡುವುದೇ ಪ್ರಿಸಿಷನ್ ಫಾರ್ಮೇಷನ್ ಫ್ಲೈಯಿಂಗ್. ಸೂರ್ಯನ ಕುರಿತಾದ ಅಧ್ಯಯನದಲ್ಲಿ ಯುರೋಪ್ ಬಾಹ್ಯಾಕಾಶ ಸಂಸ್ಥೆಯು ಆಳವಾಗಿ ತೊಡಗಿಸಿಕೊಂಡಿದೆ. ಈಗಾಗಲೇ ಅವರ ಎರಡು ಮಿಷನ್ಗಳು ಯಶಸ್ವಿಯಾಗಿದ್ದು, ಜಗತ್ತನ್ನ ಬೆಳಗುತ್ತಿರುವ ಸೂರ್ಯನ ಬಗ್ಗೆ ಬಹಳಷ್ಟು ವಿಷಯಗಳನ್ನ ಸಂಗ್ರಹ ಮಾಡಿದ್ದಾರೆ. 2001ರಲ್ಲಿ Proba-1 ಹಾಗೂ 2009ರಲ್ಲಿ Proba-2 ಮಿಷನ್ಗಳನ್ನು ಉಡಾವಣೆ ಮಾಡಿರೋದು ಇಸ್ರೋ ಅನ್ನೋದು ಮತ್ತೊಂದು ವಿಶೇಷ. ಅಣಿಯಾಗಿದೆ PSLV XL rocket. ಒಂದರ ಹಿಂದೆ ಒಂದು ಸಾಗಲಿವೆ ಉಪಗ್ರಹಗಳು. ಇಸ್ರೋದ PSLV XL rocket ಮೂಲಕ Proba-3ರ ಎರಡು ಉಪಗ್ರಹಗಳು ಬಾಹ್ಯಾಕಾಶಕ್ಕೆ ಹಾರಲಿವೆ. ಈ ಯೋಜನೆಯಲ್ಲಿ ಯುರೋಪ್ನ ಹಲವು ರಾಷ್ಟ್ರಗಳ ವಿಜ್ಞಾನಿಗಳು ಕೈಜೋಡಿಸಿದ್ದಾರೆ. ಬೆಲ್ಜಿಯಂ, ಸ್ಪೇನ್, ಪೋಲ್ಯಾಂಡ್, ಇಟಲಿ ಹಾಗೂ ಸ್ವಿಟ್ಜರ್ಲೆಂಡ್ ವಿಜ್ಞಾನಿಗಳು ಜೊತೆಗೂಡಿ ಶ್ರಮಿಸಿದ್ದಾರೆ. ಸುಮಾರು 2 ವರ್ಷಗಳವರೆಗೂ ಈ ಮಿಷನ್ ಮುಂದುವರಿಯಲಿದ್ದು, ಅದರ ಅಂದಾಜು ವೆಚ್ಚ 200 ಮಿಲಿಯನ್ ಯೂರೋ, ಅಂದರೆ ಸುಮಾರು 1781 ಕೋಟಿ ರೂಪಾಯಿಗಳು. ಈ ಮಿಷನ್ನಲ್ಲಿ 200 ಕೆಜಿ ತೂಕದ ಅಕ್ಯುಲ್ಟರ್ ಸ್ಪೇಸ್ ಕ್ರಾಫ್ಟ್ ಹಾಗೂ 340 ಕೆಜಿ ತೂಕದ ಕೊರೋನಾಗ್ರಾಫ್ ಸ್ಪೇಸ್ ಕ್ರಾಫ್ಟ್ ಇದೆ. ಈ ಎರಡು ಉಪಗ್ರಹಗಳು ಉಡಾವಣೆಯ ಬಳಿಕ ಬೇರ್ಪಟ್ಟರೂ ಮತ್ತೆ ಒಂದರ ಹಿಂದೆ ಒಂದು ಸುತ್ತುವಂತೆ ನಿಗದಿತ ಕಕ್ಷೆಗೆ ಸೇರಿಸಲಾಗುತ್ತೆ. ಇಲ್ಲಿ ಕೊರೋನಾಗ್ರಾಫ್ ಸೂರ್ಯ ಮತ್ತು ಇತರ ನಕ್ಷತ್ರಗಳಿಂದ ಹೊಮ್ಮುವ ಬೆಳಕನ್ನು ತಡೆಯುತ್ತೆ ಹಾಗೂ ಪ್ರತಿಫಲನ ಮಾಡುತ್ತೆ. ಅದರಿಂದ ಸೂರ್ಯನ ಹೊರಕವಚವು ವಿಜ್ಞಾನಿಗಳಿಗೆ ಗೋಚರವಾಗುತ್ತೆ. ಅದರ ಬಗ್ಗೆ ಅಧ್ಯಯನಕ್ಕೆ ಅನುಕೂಲವಾಗುತ್ತೆ. ಇನ್ನು ಅಕ್ಯೂಲ್ಟರ್ ಸ್ಪೇಸ್ ಕ್ರಾಫ್ಟ್ ಕೃತಕವಾದ ಗ್ರಹಣವನ್ನು ಸೃಷ್ಟಿಸುವ ಮೂಲಕ ಸೂರ್ಯನ ಕೊರೋನಾದ ಅಧ್ಯಯನಕ್ಕೆ ನೆರವು ಕೊಡಲಿದೆ. ಸೂರ್ಯನ ಕೊರೋನಾ ಪದರವು ಅತ್ಯಂತ ಪ್ರಮುಖ ಹಂತವಾಗಿದ್ದು, ಅಲ್ಲಿನ ವಾತಾವರಣ ಅಧ್ಯಯನವು ಮಹತ್ತರ ಮೈಲುಗಲ್ಲು ಎಂದೇ ತಿಳಿಯಲಾಗಿದೆ. ಸೂರ್ಯನ ಈ ಪದರದಲ್ಲಿ ಉಷ್ಣಾಂಶವು ವಿಪರೀತ ಹಂತದವರೆಗೂ ತಲುಪುತ್ತೆ. ಅಲ್ಲಿನ ಉಷ್ಣಾಂಶ ಅಂದಾಜು 20 ಲಕ್ಷ ಡಿಗ್ರಿ ಫ್ಯಾರನ್ಹೀಟ್ ಆಗಿರುತ್ತೆ. ಪ್ರೋಬಾ ಗಗನನೌಕೆಯು ಭೂಮಿಯಿಂದ 60,530 ಕಿಲೋಮೀಟರ್ ದೂರದ ಕಕ್ಷೆಗೆ ಸಾಗಲಿದೆ. ಅಷ್ಟು ದೂರದವರೆಗೂ ಸಾಗಲು ಅಗತ್ಯವಿರುವ ಹೆಚ್ಚುವರಿ ಬೂಸ್ಟರ್ಗಳನ್ನು PSLV XL rocket ಒಳಗೊಂಡಿದೆ. 1994ರಿಂದ ಶುರುವಾಗಿರುವ PSLV ರಾಕೆಟ್ಗಳು ತನ್ನ ಸಾಮರ್ಥ್ಯವನ್ನು ಈಗಾಗಲೇ ಸಾಬೀತು ಮಾಡಿವೆ. ಅದಕ್ಕಾಗಿಯೇ ಪ್ರೋಬಾ ಮಿಷನ್ಗೆ PSLV rocket ಅನ್ನೇ ಆಯ್ಕೆ ಮಾಡಲಾಗಿದೆ. ಈ ಯೋಜನೆ ಯಶಸ್ವಿಯಾದರೆ ಇಸ್ರೋ ಮುಕುಟಕ್ಕೆ ಮತ್ತೊಂದು ಗರಿ ಸೇರ್ಪಡೆಯಾದಂತೆ ಆಗುತ್ತೆ. ಹಿಮದಲ್ಲಿ ಮುಳುಗಿದ ಕೊರಿಯಾ, ವಿಮಾನಗಳನ್ನು ಅಪ್ಪಿದ ಹಿಮರಾಶಿ. ಉತ್ತರ ಕೊರಿಯಾದಿಂದ ಕಸದ ಬಲೂನ್ಗಳನ್ನು ಎದುರಿಸುತ್ತಿರುವ ದಕ್ಷಿಣ ಕೊರಿಯಾ ಈಗ ಹಿಮದ ಮಳೆಯನ್ನು ಎದುರಿಸಬೇಕಾಗಿದೆ. ಇಡೀ ದಕ್ಷಿಣ ಕೊರಿಯಾ ಅನ್ನ ದಟ್ಟವಾದ ಹಿಮ ಆವರಿಸಿಕೊಂಡಿದೆ. ವಿಮಾನಗಳ ಮೇಲೂ ಮಂಜು ಗಟ್ಟಿಯಾಗಿ ಗಡ್ಡೆಯಾಗಿ ಅಪ್ಪಿಕೊಂಡಿದೆ. ಅದರಿಂದ ವಿಮಾನಗಳ ಹಾರಾಟವೂ ರದ್ದುಗೊಂಡಿದೆ. ನೀರು ಕೂಡ ಹೆಪ್ಪುಗಟ್ಟುತ್ತಿರೋದ್ರಿಂದ ಹಡಗು ದೋಣಿಗಳ ಯಾನಕ್ಕೂ ಅಡಚಣೆಯಾಗಿದೆ. ಇನ್ನು ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಹಿಮದ ರಾಶಿ ಬಿದ್ದಿರೋದ್ರಿಂದ ವಾಹನಗಳ ಸಂಚಾರವೂ ಕಷ್ಟ ಕಷ್ಟ. 2 ದಿನಗಳಲ್ಲಿ ಬದಲಾಗಿರುವ ಹವಾಮಾನದಿಂದಾಗಿ ಕನಿಷ್ಠ 5 ಸಾವಿಗೀಡಾಗಿದ್ದಾರೆ. ದಕ್ಷಿಣ ಕೊರಿಯಾದ ರಾಜಧಾನಿ ಸೋಲ್ನ ಇತಿಹಾಸದಲ್ಲಿಯೇ ಮೂರನೇ ಬಾರಿಗೆ ಇಂಥ ದೊಡ್ಡ ಹಿಮಮಳೆಯು ಸುರಿದಿದೆ. ಗುರುವಾರ ಸೋಲ್ನಲ್ಲಿ 40 ಸೆಂಟಿಮೀಟರ್ಗೂ ದಟ್ಟವಾದ ಹಿಮವು ಸಂಗ್ರಹವಾಗಿತ್ತು. ಹಿಮದ ಜಾರುವ ರಸ್ತೆಯಲ್ಲಿ ಬಸ್ ಅಪಘಾತವಾಗಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾರೆ. ಇನ್ನು ಹಿಮದ ರಾಶಿಯ ಭಾರಕ್ಕೆ ಕಟ್ಟಡ ಕುಸಿದು 4 ಜನರು ಸಾವಿಗೀಡಾಗಿದ್ದಾರೆ. ಇಂಥ ಹಲವು ಘಟನೆಗಳಲ್ಲಿ ಕನಿಷ್ಠ 11 ಮಂದಿ ಗಾಯಗೊಂಡಿದ್ದಾರೆ. ಹೆದ್ದಾರಿಯಲ್ಲಿ ನೂರಾರು ವಾಹನಗಳು ಮುಂದೆ ಹಿಂದೆ ಯಾವ ಕಡೆಗೂ ಸಾಗಲಾರದೆ ನಿಂತಲ್ಲೇ ಮಂಜಿನ ರಾಶಿಯಲ್ಲಿ ಮುಚ್ಚಿ ಹೋಗಿವೆ. ಬಹುತೇಕ ಎಲ್ಲ ಶಾಲೆಗಳಿಗೂ ರಜೆ ಘೋಷಿಸಲಾಗಿದೆ. ವಿಮಾನಗಳ ಹಾರಾಟಕ್ಕೆ ಅಡಚಣೆ ಸಾಮಾನ್ಯ ಎನ್ನುವಂತಾಗಿದ್ದು, ಸುಮಾರು 142 ವಿಮಾನಗಳ ಹಾರಾಟವನ್ನು ರದ್ದುಪಡಿಸಲಾಗಿದೆ. ಇನ್ನು ಹಾರಾಟಕ್ಕೆ ಸಜ್ಜಾಗಿರುವ ವಿಮಾನಗಳು ಕನಿಷ್ಠ 2ರಿಂದ 3 ಗಂಟೆ ತಡವಾಗಿ ಯಾನ ಶುರು ಮಾಡ್ತಿವೆ. ಒಟ್ಟಾರೆ ಹಿಮ ಮಳೆಯು ಸೋಲ್ ಜನರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ.